Hi everyone, welcome to my channel. ಇವತ್ತು ನನ್ನ ಈ ವ್ಲಾಗ್ ಬಂದು ಕಡೆ ಕಾರ್ತಿಕ ಮಾಸದಾಗಿರುತ್ತೆ. ನಾನು ಈ ವ್ಲಾಗ್ನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾವು ದೇವಸ್ಥಾನಕ್ಕೆ ಹೊರಟಾಗ 8 ಗಂಟೆ ಆಗಿತ್ತು. ಬೆಳಗಿನ ಜಾವ ಬೇಗ ಹೋಗೋಣ, ಸ್ವಲ್ಪ ಅಭಿಷೇಕ ಮಾಡ್ತಿರ್ತಾರೆ ದೇವಸ್ಥಾನದಲ್ಲಿ, ನೋಡೋಣ ಅಂತ ಹೇಳಿ ಸ್ವಲ್ಪ ಬೇಗ ಹೊರಟ್ವಿ. ಮನೆಯಲ್ಲಿ ವಾರ ಎಲ್ಲ ಮಾಡಿ ಸ್ವಲ್ಪ ಬೇಗ ಹೊರಡೋಣ ಅಂದ್ರೂ ಟೈಮಾಗಿ ಹೋಗ್ಬಿಡುತ್ತೆ. ಇನ್ನು ನಮ್ಮನೆ ದೇವರು ಬಂದು ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ಹಾಗೆ ಪಾರ್ವತಿ ದೇವಿ. ಹಾಗಾಗಿ ನಾವು ಖಂಡಿತವಾಗ್ಲೂ ಕಾರ್ತಿಕ ಮಾಸದಲ್ಲಿ ಹಣ್ಣು ತುಪ್ಪ ಮಾಡಿಸ್ಬಿಟ್ಟು ದೇವರಿಗೆ ಪೂಜೆ ಸಲ್ಲಿಸ್ಕೊಬರ್ತೀವಿ ಪ್ರತಿ ಕಾರ್ತಿಕ ಮಾಸದಲ್ಲೂ. ಏನು 1 ಅವರಲ್ಲಿ ಆರಾಮಾಗಿ ರೀಚ್ ಆಗಿಬಿಡ್ತೀವಿ ನಾವು ಪುಷ್ಪಗಿರಿಗೆ. ಇನ್ನು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಶಿವನಾಲಯಕ್ಕೆ ಅಥವಾ ವಿಷ್ಣು ಆಲಯಕ್ಕೆ ಖಂಡಿತವಾಗ್ಲೂ ಎಲ್ಲರೂ ಭೇಟಿ ನೀಡಿ. ಇನ್ನು ಕಾರ್ತಿಕ ಮಾಸದಲ್ಲಿ ಶಿವನಾಲಯಕ್ಕೆ, ವಿಷ್ಣು ಆಲಯಕ್ಕೆ 365 ಬತ್ತಿ ಇರುವಂಥ ದೀಪ ಹಚ್ಚಿ ದೇವರಿಗೆ ಪೂಜೆ ಸಲ್ಲಿಸಿದರೆ ನಾವು ಇಡೀ ವರ್ಷ ಪೂಜೆ ಸಲ್ಲಿಸಿದ್ದು ವ್ರತ ದೇವರಿಗೆ ಸಲ್ಲುತ್ತಂತೆ. ಇನ್ನು ಮನೆ ದೇವರಲ್ಲಿ ಅದ್ರದ್ದು ಪ್ರಿಪ್ರೇಷನ್ ಆಲ್ರೆಡಿ ನಡೀತಾ ಇತ್ತು. 1ನೇ ತಾರೀಕು ಮತ್ತು 2ನೇ ತಾರೀಕು ಭಾನುವಾರ ಸೋಮವಾರ ಪ್ರತಿ ವರ್ಷ ಪುಷ್ಪಗಿರಿ ಕಾರ್ತಿಕ ಮಾಸದಲ್ಲಿ ಕಡೆ ಕಾರ್ತಿಕದಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಆಲ್ರೆಡಿ ನಾವು ಹೋಗ್ಬೇಕಾದ್ರೆ ಲೈಟಿಂಗ್ಸು ಮತ್ತು ಎಕ್ಸಿಬಿಷನು ಪ್ರತಿಯೊಂದಕ್ಕೂ ಎಲ್ಲ ರೆಡಿ ಮಾಡ್ಕೋತಾ ಇದ್ದರು ರೋಡಲ್ಲಿ. ನಾನು ನಿಮಗೆಲ್ಲರಿಗೂ ಜಾತ್ರೆ ವೀಡಿಯೋನ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ನಮ್ಮ ಮನೇಲಿ ಅಜ್ಜಿ ತೀರೋದ್ರು, ಸೂತ್ಕ ಬಂದಿದ್ದ ರೀಸನ್ಗೆ ನಾವು ಜಾತ್ರೆಗೆ ಹೋಗೋಕ್ಕಾಗಲಿಲ್ಲ ಈ ಸಲ. ನೀವು ಇನ್ನು ಜಾತ್ರೆಗೆ ಬಂದರೆ ನಿಮಗೆ ಟೈಮ್ ಹೇಗೆ ಪಾಸ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಜಾತ್ರೆ ನೋಡೋಕ್ಕೆ. ಇನ್ನು ದೇವರಿಗೆ ತೊಟ್ಟಿಲು ಸೇವೆ, ಹೆಬ್ಬಾಗ್ಲಲ್ಲಿ ಕೆಂಡ ಸೇವೆ, ಹೀಗೆ ಅನೇಕ ಸೇವೆಗಳನ್ನ ದೇವರಿಗೆ ಜಾತ್ರಾ ಮಹೋತ್ಸವದಲ್ಲಿ ನಡೆಸ್ತಾರೆ. ಹೀಗೆ ನಾನು ನಮ್ಮ ಯಜಮಾನ್ರು ಮಾತಾಡ್ತಾ ಮಾತಾಡ್ತಾ ದೇವಸ್ಥಾನಕ್ಕೆ ಬಂದಿದ್ದೇ ಗೊತ್ತಿಲ್ಲ. ಆಮೇಲೆ ನಾವು ಯಾವಾಗಲೂ ದೇವಸ್ಥಾನದ ಮುಂಭಾಗನೇ ಎರಡು ಅಂಗಡಿ ಇದೆ, ಅಲ್ಲೇ ನಾವು ಯಾವಾಗಲೂ ಪೂಜೆ ಸಾಮಾನು ತೊಗೋತೀವಿ ಎರಡು ದೇವಸ್ಥಾನಕ್ಕೂ. ಇನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ನಾನು ಪುಷ್ಪಗಿರಿ ದೇವಸ್ಥಾನದ ಪೂರ್ತಿ ವೀಕ್ಷಣೆನ ತೋರಿಸಿದ್ದೀನಿ. ನನ್ನ ಫಸ್ಟ್ ವೀಡಿಯೋ ಅದೇ ಆಗಿರುತ್ತೆ. ಆ್ಯಂಡ್ ಆಲ್ಮೋಸ್ಟ್ ನಾವು ಬರೋಷ್ಟೊತ್ತಿಗೆ 9 ಗಂಟೆ 8:45 ಆಗಿತ್ತು ದೇವಸ್ಥಾನಕ್ಕೆ. ಸೊ ಬೇಗ ಹಣ್ಣು ಕಾಯಿ ಮಾಡಿಕೊಂಡು ಸಪ್ರೇಟು ನಾವು ಬುಟ್ಟಿ ಇಟ್ಕೊಂಡಿದ್ವಿ ಪ್ರಸಾದದ್ದು, ಅದನ್ನು ತೊಗೊಂಡು ದೇವಸ್ಥಾನದ ಒಳಗಡೆ ಹೋದ್ವಿ. ಹೋದ ತಕ್ಷಣ ನಮ್ಗೆ ಒಳಗಡೆ ಎಷ್ಟು ಜನ ಬಂದಿದ್ದರು ಅಂದರೆ ಬೆಳಗ್ಗೆನೆ ಅಭಿಷೇಕಕ್ಕೆ ಅಷ್ಟು ಜನ ತುಂಬಿದ್ರು. ಆಲ್ರೆಡಿ ಗರ್ಭಗುಡಿಲಿ ದೇವರಿಗೆ ಅಭಿಷೇಕ ನಡೀತಾ ಇತ್ತು, ಕ್ಷೀರಾಭಿಷೇಕ. ತುಂಬ ಜನ ಹೀಗೆ ಎಳ್ನೀರು, ಮೊಸರು, ಹಾಲು, ತುಪ್ಪ, ಭಸ್ಮ, ವಿಭೂತಿ. ಇನ್ನು ಅವತ್ತು ಮಲ್ಲಿಕಾರ್ಜುನ ಸ್ವಾಮಿಗೆ ರುದ್ರಾಭಿಷೇಕ ನಡೀತಾ ಇತ್ತು. ನಾವಂತೂ ತುಂಬ ಹೊತ್ತು ಕೂತು ಅದನ್ನು ನೋಡಿಕೊಂಡು ಮನಸ್ಸಿಗೆ ಒಂಥರ ಖುಷಿ ಆಯಿತು. ಫಸ್ಟ್ ಟೈಮು ನಾನು ನಮ್ಮ ಮನೆ ದೇವರದ್ದು ಅಭಿಷೇಕನ ನೋಡಿದ್ದು. ಟೈಮ್ ಹೇಗೋಯ್ತು ಅಂತಲೇ ಗೊತ್ತಿಲ್ಲ. ಆಲ್ಮೋಸ್ಟು ಪೂಜೆ ಅಭಿಷೇಕ ಎಲ್ಲ ಆಗೋಷ್ಟೊತ್ತಿಗೆ 10 ಗಂಟೆ 10:15 ಆಗಿತ್ತು. ಅವತ್ತು ಕಡೆ ಕಾರ್ತಿಕ ಆಗಿರೋದ್ರಿಂದ ಜನಗಳಂತೂ ಭಕ್ತಾದಿಗಳಂತೂ ಕೇಳಂಗೆ ಇಲ್ಲ, ಅಷ್ಟು ಜನ ತುಂಬಿಕೊಂಡಿದ್ರು ಗರ್ಭಗುಡೀಲಿ. ಪ್ರತಿಯೊಬ್ಬರು ಎಲ್ಲರೂ ಕೂತು ಒಬ್ರಿಗೊಬ್ರು ಹಿಂಸೆ ಕೊಡದಲ್ಲೇ ಅಷ್ಟು ಚೆನ್ನಾಗಿ ಡೀಸೆಂಟಾಗಿ ನೋಡ್ಕೊಂಡು ಕೂತಿದ್ರು ದೇವಸ್ಥಾನದೊಳಗಡೆ. ಆ್ಯಂಡ್ ಫೈನಲಿ ಗರ್ಭಗುಡಿಲಿ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಗೆ ಅಲಂಕಾರ ಆಯಿತು.
ಇನ್ನು ಎಲ್ಲ ಪೂಜೆ ತುಂಬ ಚೆನ್ನಾಗಾಯಿತು ಅಲ್ಲಿ. ಅಲ್ಲಿಂದ ನಾವು ಮಂಗಳಾರತಿ ತಗೊಂಡು ಗರ್ಭಗುಡಿಯಿಂದ ಡೈರೆಕ್ಟ್ ನೆಕ್ಸ್ಟ್ ನಮ್ಮ ಪಾರ್ವತಮ್ಮನ ದೇವಸ್ಥಾನಕ್ಕೆ ಹೋದ್ವಿ. ಇನ್ನು ನಾನು ಯಾವಾಗಲೂ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಎರಡು ದೇವಸ್ಥಾನಕ್ಕೂ ಹಣ್ಣೆಕಾಯಿ ಮಾಡಿಸೋಣ ಅಂತ ಸಪ್ರೇಟ್ ಯಾವಾಗಲೂ ಹಣ್ಣುಕಾಯಿ ಮಾಡಿಸ್ತೀವಿ. ಇನ್ನು ಕಾರ್ತಿಕ್ ಮಾಸದಲ್ಲಿ ವಿಶೇಷವಾಗಿ ನಾವು ಪೂಜೆ ಎಲ್ಲ ಮುಗಿಸಿ ಹೊರಡೋ ಅಷ್ಟೊತ್ತಿಗೆ 11 ಗಂಟೆ ಆಗಿತ್ತು.
ಆ್ಯಂಡ್ ಫೈನಲಿ
ಹಾಗೆ ನಾನು ನಮ್ಮ ಯಜಮಾನ್ರು ಒಂದು ಸೆಲ್ಫಿ ತೊಗೊಂಡು ಮನೆಗೆ ಹೋಗೋಣ ಅಂತ ಹೊರಟ್ವಿ. ನನ್ನ ಈ ಕಡೆ ಕಾರ್ತಿಕದ ವ್ಲಾಗ್ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದ್ದರೆ, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ thank you ಹೇಳ್ತಾ, ಹಾಗೆ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And love you all.